ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದಲ್ಲಿ ಕುರ್ಚಿಯ ಕಿತ್ತಾಟ ಎಲ್ಲವೂ ಕೂಡ ಕೈಮೀರಿ ಹೋಗಿದೆ. ಹೈಕಮಾಂಡ್ ಕೈಗೂ ಕೂಡ ಇದು ಸಿಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಕೈಮೀರಿ ಹೋಗಿದೆ. ಇಲ್ಲಿ ಸಿದ್ದರಾಮಯ್ಯ ಅವರನ್ನ ಟಚ್ ಮಾಡಿದ್ರೆ ಅಹಿಂದ ವರ್ಗ ಎದ್ದು ಕುಳಿತುಕೊಂಡಿದೆ. ಇನ್ನು Dk Shivakumar ಅವರನ್ನ ನಾವು ಮುಖ್ಯಮಂತ್ರಿ ಮಾಡಲಿಲ್ಲ ಅಂದರೆ ಒಕ್ಕಲಿಗ ಸಮುದಾಯ ಈಗಾಗಲೇ ವಾರ್ನಿಂಗನ್ನು ಕೊಟ್ಟಿದೆ. ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳು ಕೂಡ ಎಂಟ್ರಿಯಾಗಿದ್ದಾರೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ತೊಂಬತ್ತು ಶಾಸಕರ ರಾಜೀನಾಮೆಯ ಸೀಕ್ರೆಟ್ ಕೂಡ ಈಗ ಬಯಲಾಗಿದೆ. ತೊಂಬತ್ತು ಶಾಸಕರನ್ನ ಈಗಾಗಲೇ ರೆಡಿ ಮಾಡಿ ಇಟ್ಟುಕೊಂಡಿದ್ದಾರೆ. ಒಂದು ವೇಳೆ ಅವರನ್ನ ಟಚ್ ಮಾಡಿದ್ರೆ ತೊಂಬತ್ತು ಜನ ಶಾಸಕರು ಪದತ್ಯಾಗಕ್ಕೆ ಮುಂದಾಗ್ತಾರೆ ಮತ್ತು ಸರ್ಕಾರದಲ್ಲಿ ಸರ್ಕಾರವನ್ನೇ ಬೀಳಿಸುವಂತಹ ಬಹಳ ಒಂದು ದೊಡ್ಡ ಪ್ರಯತ್ನವೂ ಕೂಡ ನಡೀತಾ ಇದೆ. ಹಾಗಾದರೆ ಗೆಳೆಯರೆ, ಏನಿದು ತೊಂಬತ್ತು ಶಾಸಕರ ರಾಜೀನಾಮೆಯ ಸೀಕ್ರೆಟ್ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಈಗ ಏನು ಪ್ಲಾನ್ ಮಾಡ್ತಾ ಇದೆ, ಏನೂ ಆಗದೆ ಇರೋ ಹಾಗೆ ಸರ್ಕಾರವನ್ನು ಉಳಿಸೋದಕ್ಕೆ ಯಾವ ಫಾರ್ಮುಲಾನ ಹಾಕ್ತಾ ಇದ್ದಾರೆ ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನು ಈ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ರಾಜಕೀಯದ ಪರಿಸ್ಥಿತಿ ಏನಾಗಿದೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಈಗಾಗಲೇ Dk Shivakumar ಅವರ ಪರವಾಗಿ ಒಕ್ಕಲಿಗ ಸಮುದಾಯದ ಶಾಸ ಶಾಸಕರು, ಸಚಿವರು ಮತ್ತು ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳು ಕೂಡ ಈಗ ಸಿಡಿದೆದ್ದಿದ್ದಾರೆ. Dk Shivakumar ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲೇಬೇಕು. ಒಂದು ವೇಳೆ ನೀವು Dk Shivakumar ಅವರನ್ನು ಮುಖ್ಯಮಂತ್ರಿಯಾಗಿ ಮಾಡದೇ ಇದ್ದರೆ ಮುಂದಿನ ಚುನಾವಣೆಯಲ್ಲಿ ಒಕ್ಕಲಿಗ ಸಮುದಾಯದಿಂದ ಒಂದೇ ಒಂದು ಓಟು ಕೂಡ ಕಾಂಗ್ರೆಸ್ಗೆ ಬರೋದಿಲ್ಲ, ಕಾಂಗ್ರೆಸ್ಗೆ ನಾವು ಹಾಕೋದಿಲ್ಲ ಅಂತ ಸ್ವಾಮೀಜಿಯವರು ಖಡಕ್ಕಾಗಿರುವಂತಹ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು Dk Shivakumar ಅವರು ನಿನ್ನೆ ಬಾಂಬೆಗೆ ಹೋಗಿರೋದು ಕೂಡ ಹೈಕಮಾಂಡ್ನ ಒಂದು ಟೆನ್ಷನ್ಗೆ ಕಾರಣ ಆಗಿದೆ. ಯಾಕೆಂದರೆ ಈ ಹಿಂದೆ ನಾನು ನಿಮಗೆ ವರದಿಯಲ್ಲಿ ಹೇಳಿದ್ದೆ, ದೇವೇಂದ್ರ ಫಡ್ನವೀಸ್ ಅವರಿಂದ ಇಲ್ಲಿ Dk Shivakumar ಅವರ ಆಪರೇಷನ್ ನಡೀತಾ ಇದೆ ಅಂತ. Dk Shivakumar ಅವರು ಓಪನ್ ಆಗಿಯೇ ಕ್ಲೇಮ್ ಮಾಡಿಕೊಂಡಿರುವ ಹಾಗೆ ನನ್ನ ಬಳಿ ಐವತ್ತು ಶಾಸಕರ ಬೆಂಬಲ ಇದೆ ಅಂತ. ಐವತ್ತು ಶಾಸಕರ ಬೆಂಬಲದ ಜೊತೆಗೆ J D S B J P ಬೆಂಬಲವನ್ನು ಕೊಡೋದು ಆ ಒಂದು ಪ್ಲಾನ್ನ ಭಾಗ ಆಗಿತ್ತು. ಅದಕ್ಕಾಗಿಯೇ ಅವರು ದೇವೇಂದ್ರ ಫಡ್ನವೀಸ್ ಅವರನ್ನು ಭೇಟಿಯಾಗೋದಕ್ಕೆ ಮುಂಬೈಗೆ ಹೋಗಿದ್ದಾರೆ ಅನ್ನುವಂತಹ ಬಾ ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. Dk Shivakumar ಅವರು ಇಲ್ಲ, ಇದೊಂದು ಫ್ಯಾಮಿಲಿ ಫಂಕ್ಷನ್ ಅಂತ ಹೇಳಿದ್ದಾರೆ. ಆದರೆ ಫ್ಯಾಮಿಲಿ ಫಂಕ್ಷನ್ ಅಂತ ಅವರು ಏನು ಅಂದರೆ ಈ ಮಾಧ್ಯಮಗಳಿಗೆ ಹೇಳಿರುವಂತಹ ಮಾತು, ಆದರೆ ಅಲ್ಲಿ ನಡೆದಿರೋದೇ ಬೇರೆ ಅನ್ನುವ ಮಾತುಗಳು ಕಾಂಗ್ರೆಸ್ನ ಮೂಲಗಳಿಂದಲೇ ಕೂಡ ಬರ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಈಗ ತೊಂಬತ್ತು ಶಾಸಕರ ರಾಜೀನಾಮೆಯ ಸೀಕ್ರೆಟ್ ಬಟಾ ಬಯಲಾಗಿದೆ. ಏನಿದು ತೊಂಬತ್ತು ಶಾಸಕರ ರಾಜೀನಾಮೆ ಅಂದರೆ ಗೆಳೆಯರೆ, ಈಗ ಸಿದ್ದರಾಮಯ್ಯ ಅವರನ್ನ ಟಚ್ ಮಾಡಿದ್ರೆ ತೊಂಬತ್ತು ಜನ ಶಾಸಕರು ರಾಜೀನಾಮೆಯನ್ನು ಕೊಡೋದಕ್ಕೆ ನಾವು ರೆಡಿಯಾಗಿದ್ದೇವೆ ಅಂತ ಹೇಳಿದ್ದಾರೆ ಅಂತ ಈಗ ಅಹಿಂದ್ ಮತ್ತು ಈ ಶೋಷಿತ ವರ್ಗದ ಒಕ್ಕೂಟ ಈಗ ಕ್ಲೇಮ್ ಮಾಡಿಕೊಂಡಿದೆ. ಸಿದ್ದರಾಮಯ್ಯ ಅವರ ಬೆಂಬಲವಾಗಿ ತೊಂಬತ್ತು ಜನ ಶಾಸಕರಿದ್ದಾರೆ. ಕಾಂಗ್ರೆಸ್ಗೆ ಎಂಬತ್ತು ಪರ್ಸೆಂಟ್ ಓಟ್ ಬಂದಿರೋದೇ ಅಹಿಂದ್ ವರ್ಗದವರಿಂದ. ನಾವು ಸಿದ್ದರಾಮಯ್ಯ ಅವರ ಮುಖವನ್ನು ನೋಡಿ ನಾವು ಓಟ್ ಹಾಕಿದ್ದೀವಿ, ಹಾಗಾಗಿ ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿ ಎಂ ಆಗಿ ಮುಂದುವರಿಬೇಕು.
ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನ ಏನಾದರೂ ಟಚ್ ಮಾಡಿದ್ರೆ ತೊಂಬತ್ತು ಜನ ಶಾಸಕರು ರಾಜೀನಾಮೆ ಕೊಡ್ತಾರೆ. ಅಹಿಂದಾಗಿರ್ಬೋದು ಮತ್ತು ಶೋಷಿತ ಸಮುದಾಯದ ಶಾಸಕರಿದ್ದಾರಲ್ಲ, ಅವರೆಲ್ಲರೂ ಕೂಡ ರಾಜೀನಾಮೆಯನ್ನು ಕೊಡೋದಕ್ಕೆ ರೆಡಿಯಾಗಿದ್ದಾರೆ ಅಂತ ಈಗ ವ ಶೋಷಿತ ವರ್ಗಗಳ ಒಕ್ಕೂಟ ಈಗ ಕ್ಲೇಮ್ ಮಾಡ್ಕೊಳ್ತಾ ಇದೆ. ಗೆಳೆಯರೆ, ಇದು ಇದೇ ವಿಚಾರ ಹೈಕಮಾಂಡ್ಗೆ ಬಹಳ ಅಂದರೆ ಬಹಳ ದೊಡ್ಡ ಟೆನ್ಷನ್ ಆಗಿರೋದು. ಯಾಕೆ ಅಂದರೆ Dk Shivakumar ಅವರನ್ನ ಸಿ ಎಂ ಮಾಡಲಿಲ್ಲ ಅಂದರೆ ಆ ಕಡೆ ಅಮಿತ್ ಶಾ ಅವರು ಕಾಯ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಏನೋ ಒಂದು ರಾಜಕೀಯ ಬೆಳವಣಿಗೆ ಆಗ್ತಾ ಇದೆ. ಸೊ ಏನಾದರೂ ಆದರೆ ಇಲ್ಲಿಯೂ ಕೂಡ ಅಧಿಕಾರಕ್ಕೆ ಬರೋದಕ್ಕೆ ಅಮಿತ್ ಶಾ ಅವರು ಬಹಳ ಚಾಣಾಕ್ಷತನದಿಂದ ಈಗ ಆಲ್ರೆಡಿ ಪ್ಲಾನ್ ಮಾಡಿಕೊಂಡು ಕಾಯ್ತಾ ಇದ್ದಾರೆ. ಸೊ ಹಾಗಾಗಿ ಸರ್ಕಾರವನ್ನು ಹೇಗಾದರೂ ಉಳಿಸಿಕೊಳ್ಳಲೇಬೇಕು, ಆ ರೀತಿಯಾಗಿರುವಂತಹ ಫಾರ್ಮುಲಾವನ್ನು ಹೈಕಮಾಂಡ್ ಈಗ ರೆಡಿ ಮಾಡ್ತಾ ಇದೆ. ಆ ಒಂದು ಕಾರಣಕ್ಕಾಗಿಯೇ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಮೀಟಿಂಗ್ ಫಿಕ್ಸ್ ಆಗಿರೋದು. ನವೆಂಬರ್ ಇಪ್ಪತ್ತೊಂಬತ್ತರ ಮೀಟಿಂಗ್ನಲ್ಲಿ ಖುದ್ದು ಸೋನಿಯಾ ಗಾಂಧಿ ಅವರೇ ಹಾಜರಾಗ್ತಾರೆ. ಆ ಮೀಟಿಂಗ್ನಲ್ಲಿ ಅವರು ಹಾಜರಾಗಿ ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಒಂದು ಫಾರ್ಮುಲಾವನ್ನು ರೆಡಿ ಮಾಡ್ತಾ ಇದ್ದಾರೆ. ಸೊ ಏನಿರಬಹುದು ಆ ಫಾರ್ಮುಲಾ ಅನ್ನೋದೇ ಈಗ ಬಹಳ ಕಾಡ್ತಾ ಇರುವಂತಹ ಪ್ರಶ್ನೆ ಮತ್ತು ಬಹಳ ಕುತೂಹಲಕಾರಿಯಾಗಿರುವಂತಹ ಪ್ರಶ್ನೆ. ಸಿದ್ದರಾಮಯ್ಯ ಅವರ ವರಸೆ ಈಗ ಕಂಪ್ಲೀಟ್ ಆಗಿ ಬದಲಾಗಿದೆ. ಯಾಕೆಂದರೆ ಯಾವಾಗ ಶೋಷಿತ ಸಮುದಾಯ ಸಿದ್ದರಾಮಯ್ಯ ಅವರ ಬೆಂಬಲಕ್ಕೆ ನಿಂತ್ಕೊಳ್ತೋ ಆಗ ಅವರ ವರಸೆ ಕಂಪ್ಲೀಟ್ ಆಗಿ ಬದಲಾಗಿದೆ. ಯತೀಂದ್ರ ಸಿದ್ದರಾಮಯ್ಯ ಅವರು ನೇರಾನೇರವಾಗಿ ಹೇಳಿದರು, ಈ ರೀತಿಯಾಗಿ ಯಾವ ಮಾತುಕತೆಯೂ ಆಗಿಲ್ಲ, ಸೋನಿಯಾ ಗಾಂಧಿಯವರು Dk Shivakumar ಅವರಿಗೆ ಮಾತು ಕೊಟ್ಟಿರ್ಬೋದು, ಅದು ನನಗೆ ಗೊತ್ತಿಲ್ಲ, ಈ ರೀತಿ ಅಧಿಕಾರ ಹಸ್ತಾಂತರದ ಒಪ್ಪಂದ ಆಗಿಲ್ಲ ಅಂತ ಹೇಳಿದ್ರು. ಆನಂತರ Dk Shivakumar ಅವರು ಅವರು ಹೇಳ್ತಾ ಇದ್ದಾರೆ, ಅವರು ಒಂದು ಮಾತನ್ನು ನಿನ್ನೆ ಹೇಳಿದರು, ಏನು ಅಂದರೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದೇ ಬಹಳ ದೊಡ್ಡ ಪವರ್ ಅದು ಅಂತ. ಸೊ ಅದಕ್ಕೆ ಪ್ರತಿಯಾಗಿ ಸಿದ್ದರಾಮಯ್ಯ ಅವರು ಕೂಡ ಒಂದು ಟ್ವೀಟ್ ಮೂಲಕ ಅವರಿಗೆ ಟಾಂಗ್ ಕೊಟ್ಟರು. ಈ ರೀತಿಯಾಗಿ ಇವರಿಬ್ಬರು ಅಸಮಾಧಾನದ ಹೊಗೆ ಈಗ ಓಪನ್ ಆಗಿಯೇ ಹೊರಗಡೆ ಬಂದಿದೆ. ಸೊ ಕರ್ನಾಟಕದಲ್ಲಿ ಇನ್ ಎರಡು ಮೂರು ದಿನದಲ್ಲಿ ಏನು ಬೇಕಾದರೂ ಆಗಬಹುದು, ಸರ್ಕಾರ ಬಿದ್ದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. Dk Shivakumar ಅವರು ಈ ಬಾರಿಯಂತೂ ಯಾರ ಮಾತನ್ನು ಕೂಡ ಕೇಳೋದಕ್ಕೆ ರೆಡಿಯಾಗಿಲ್ಲ. ಇವನ್ ರಾಹುಲ್ ಗಾಂಧಿ ಅವರ ಮಾತನ್ನು ಕೂಡ ಅವರು ಕೇಳೋದಕ್ಕೆ ರೆಡಿಯಾಗಿಲ್ಲ. ಹಾಗೇನಾದರೂ ಕೇಳುವ ಹಾಗಿದ್ದಿದ್ದರೆ ರಾಹುಲ್ ಗಾಂಧಿ ಅವರು ತಮ್ಮ ಮೆಸೇಜನ್ನು ಕಳುಹಿಸಿಕೊಟ್ಟಿದ್ರು. ಆ ಮೆಸೇಜ್ಗೂ ಕೂಡ ಅವರು ಕ್ಯಾರೆ ಅಂದಿಲ್ಲ. ಪ್ರಿಯಾಂಕ್ ಖರ್ಗೆ ಮುಖಾಂತರವಾಗಿ ಮೆಸೇಜನ್ನು ಕಳಿಸ್ಕೊಟ್ರು. ಆದರೂ ಕೂಡ Dk Shivakumar ಅವರು ತಮ್ಮ ಪ್ರಯತ್ನವನ್ನು ಬಿಡ್ತಾ ಇಲ್ಲ. ಈ ಬಾರಿ ಯಾವ ಹಂತಕ್ಕೆ ಹೋದರೂ ಕೂಡ ನಾನು ರೆಡಿಯಾಗಿದ್ದೇನೆ, ಏನು ಬೇಕಾದರೂ ಆಗಲಿ ಅನ್ನುವ ಮಟ್ಟಕ್ಕೆ Dk Shivakumar ಅವರಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿಯೇ ಸತೀಶ್ ಜಾರಕಿಹೊಳಿ ಮತ್ತು ಜಮೀರ್ ಅಹಮದ್ ಅವರ ಬೆಂಬಲವನ್ನು ಪಡೆದುಕೊಂಡ್ರು. ಜಮೀರ್ ಅಹಮದ್ ಮತ್ತು ಸತೀಶ್ ಜಾರಕಿಹೊಳಿ ಅವರ ಬೆಂಬಲ ಸಿಕ್ಕರೆ ಅಹಿಂದ ವರ್ಗದವರು ಏನು ಸಿಡಿದೇಳ್ತಾರಲ್ಲ ಅದು ಕಡಿಮೆ ಆಗತ್ತೆ ಅನ್ನೋದು Dk Shivakumar ಅವರ ರಾಜಕೀಯ ಲೆಕ್ಕಾಚಾರ.
ಆದರೆ ಸಿದ್ದರಾಮಯ್ಯನವರ ಹೊಸ ದಾಳ Dk Shivakumar ಅವರಿಗೆ ಮತ್ತಷ್ಟು ಟೆನ್ಷನನ್ನು ತಂದುಕೊಡ್ತಾ ಇದೆ. ಒಟ್ಟಾರೆ ರಾಜ್ಯ ರಾಜಕೀಯದಲ್ಲಿ ಒಂದಲ್ಲ ಒಂದು ರೀತಿಯಾಗಿರುವಂತಹ ಬೆಳವಣಿಗೆಗಳಂತೂ ಆಗ್ತಾನೆ ಇದ್ದಾವೆ ಗೆಳೆಯರೆ. ನಾಳೆ ಇಪ್ಪತ್ತೊಂಬತ್ತರ ಮೀಟಿಂಗ್ ಬಹಳ ಇಂಪಾರ್ಟೆಂಟ್ ಆಗಿದೆ. ಈಗ ಕಾಂಗ್ರೆಸ್ ಹೈಕಮಾಂಡ್ ಬಹಳ ಅಳೆದು ತೂಗಿ ಬಹಳ ಯೋಚನೆಯನ್ನು ಮಾಡಿ ಈಗ ತಾವು ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಸುಮ್ಮ ಸುಮ್ಮನೆ ಅವರು ಡಿಲೇ ಮಾಡ್ತಾ ಇಲ್ಲ. ಯಾಕೆಂದರೆ ಈಗ ಆಲ್ರೆಡಿ ಪಕ್ಷದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ. ಈ ಒಂದು ಡ್ಯಾಮೇಜ್ ಮುಂದೆ ಕಂಟ್ರೋಲ್ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಸೊ ಇಂತಹ ಡ್ಯಾಮೇಜ್ ಕಂಟ್ರೋಲನ್ನು ಮುಂದೆ ನಾವು ಮಾಡ್ತೀವಿ ಅಂದರೂ ಕೂಡ ಆಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಒಂದು ವೇಳೆ Dk Shivakumar ಅವರನ್ನು ಸಿ ಎಂ ಮಾಡಿಯೇ ಬಿಟ್ಟರು ಅಂದ್ಕೊಳ್ಳಿ, ಆಗ ಸಿದ್ದರಾಮಯ್ಯ ಅವರಿಗೆ ಅವರಿಂದ ಡ್ಯಾಮೇಜ್ ಆಗುತ್ತೆ. ಅವರನ್ನು ಐದು ವರ್ಷ ನೀವೇ ಸಿ ಎಂ ಅಂತ ಹೇಳಿದ್ರೆ Dk Shivakumar ಅವರು ಅವರು ಅವರಿಂದ ಡ್ಯಾಮೇಜ್ ಆಗುತ್ತೆ. ಸೊ ಒಟ್ಟಾರೆಯಾಗಿ ಡ್ಯಾಮೇಜನ್ನು ಕಂಟ್ರೋಲ್ ಮಾಡೋದಕ್ಕಾಗ್ತಾ ಇಲ್ಲ, ಅಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸೊ ಹಾಗಾಗಿಯೇ ಡಿಲೇ ಮಾಡ್ತಾ ಇದೆ ಹೈಕಮಾಂಡ್. ಒಂದೇನು ಅಂದರೆ, ನಾವು ಏನೇ ಮಾಡಿದ್ರೂ ಕೂಡ ಇವರಿಬ್ಬರಿಗೂ ಕೂಡ ಸಮಂಜಸವಾಗಿರುವಂತಹ ರೀತಿಯಲ್ಲಿ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿದ್ದಾರೆ. ಆನಂತರ Dk Shivakumar ಅವರಿಗೆ ಸೋನಿಯಾ ಗಾಂಧಿ ಅವರಿಂದ ಭರವಸೆ ಸಿಕ್ಕಿದೆ, ಇಲ್ಲ ಈ ಬಾರಿ ನೀವು ಸಿ ಎಂ ಆಗಿಯೇ ಆಗ್ತೀರಿ ಅಂತ. ಹಾಗಾಗಿಯೇ Dk Shivakumar ಅವರು ಈ ಮಟ್ಟಕ್ಕೆ ಮಾತನಾಡ್ತಾ ಇರೋದು. ಆ Dk Shivakumar ಅವರು ಈ ಹಿಂದಿನ ಎರಡೂವರೆ ವರ್ಷದಲ್ಲಿ ನೋಡಿ ಕೇವಲ ಮಾರ್ಮಿಕವಾಗಿ ಮಾತನಾಡ್ತಾ ಇದ್ರು. ಆದರೆ ಈ ಬಾರಿ Dk Shivakumar ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಅದಕ್ಕೆ ಕಾರಣ ಸೋನಿಯಾ ಗಾಂಧಿ ಅವರು Dk Shivakumar ಅವರಿಗೆ ಕೊಟ್ಟಿರುವಂತಹ ಮಾತು. ಈಗ ತೊಂಬತ್ತು ಶಾಸಕರ ರಾಜೀನಾಮೆ ಅನ್ನುವಂತಹ ವಿಚಾರ ಬರ್ತಾ ಇದ್ದ ಹಾಗೆ ಕಾಂಗ್ರೆಸ್ ಹೈಕಮಾಂಡ್ ಮತ್ತಷ್ಟು ಟೆನ್ಷನ್ ಆಗಿದೆ. ತೊಂಬತ್ತು ಶಾಸಕರ ರಾಜೀನಾಮೆ ಕೊಟ್ಟರೆ ಮುಗದೇ ಹೋಯ್ತಲ್ಲ, ಸರ್ಕಾರಕ್ಕೆ ಸರ್ಕಾರವೇ ಬಿದ್ದು ಹೋಗುತ್ತೆ, ರಾಷ್ಟ್ರಪತಿ ಆಳ ಆಡಳಿತ ರಾಷ್ಟ್ರಪತಿ ಆಡಳಿತ ಜಾರಿಗೆ ಬರುತ್ತೆ ತೊಂಬತ್ತು ಜನ ಶಾಸಕರ ರಾಜೀನಾಮೆ ಕೊಟ್ಟರೆ. ಸೊ ಹಾಗಾಗಿಯೇ ಈಗ ಕಾಂಗ್ರೆಸ್ ಹೈಕಮಾಂಡ್ ಅಳೆದು ತೂಗಿ ಲೆಕ್ಕಾಚಾರ ಹಾಕ್ತಾ ಇದೆ. ಗೆಳೆಯರೆ, ಏನಾಗಬಹುದು ಕರ್ನಾಟಕ ರಾಜಕೀಯದಲ್ಲಿ, ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.